ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ಸವಿದು ಸವಿಯಾದ ಮಾತನಾಡೋಣ. ನಮ್ಮ ಹಿರಿಯರ ಸಂಸ್ಕೃತಿಯನ್ನು ಉಳಿಸೋಣ. ಸಂಕ್ರಾಂತಿ ಭಾರತೀಯರು ಆಚರಿಸುವ ಯಾವುದೇ ಹಬ್ಬವೂ ಒಂದು ವೈಜ್ಞಾನಿಕ ಕಾರಣವಿರುತ್ತದೆ. ಪಂಚಭೂತಗಳಿಂದ ಕೂಡಿದ ಈ ನಮ್ಮ ಶರೀರ, ಬ್ರಹ್ಮಾಂಡದ ಗ್ರಹಗಳ ಬದಲಾವಣೆ ಮೇಲೆ ನಾವು ಹಬ್ಬಗಳನ್ನು ಆಚರಿಸುತ್ತೇವೆ. ಹಿಂದೂ ಸಂಸ್ಕೃತಿಯ ಪ್ರಕಾರ ಎಲ್ಲ ಹಬ್ಬಗಳು ನಮ್ಮ ಬಂಧು ಬಾಂಧವರನ್ನು ಸೇರಿಸುವ ಹಬ್ಬಗಳಾಗಿರುತ್ತವೆ. ಅದೇ ಥರ ಈ ಹಬ್ಬವೂ ಕೂಡ. ಮಕರ ಸಂಕ್ರಾಂತಿ ದಿನವನ್ನು ಜ್ಞಾನಕಾರಕ ದಿನ ಎನ್ನುತ್ತಾರೆ ಮತ್ತು ದೇವತೆಗಳ ದಿನ ಎನ್ನುತ್ತಾರೆ. ಸಂಕ್ರಾಂತಿ ದಿನದಂದು ಸೂರ್ಯನು ದಕ್ಷಿಣದಿಂದ ಉತ್ತರದ ಕಡೆಗೆ ಚಲಿಸುತ್ತಾನೆ. ಚಳಿಗಾಲದಲ್ಲಿ ಕತ್ತಲು ಜಾಸ್ತಿ ಇರುತ್ತದೆ. ಸಂಕ್ರಾಂತಿ ದಿನದಿಂದ ಬೆಳಕು ಜಾಸ್ತಿ ಆಗುತ್ತದೆ. ಆದ್ದರಿಂದ ಅಜ್ಞಾನ ಕಳೆದು ಜ್ಞಾನದ ಕಡೆ ನಡೆಯುವುದು ಎನ್ನುತ್ತಾರೆ. ಸಂಕ್ರಾಂತಿ ಹಬ್ಬವನ್ನು ಮೂರು ದಿನಗಳ ಕಾಲ ಆಚರಿಸುತ್ತಾರೆ. ಮೊದಲನೆಯ ದಿನ ಭೋಗಿ ಹಬ್ಬ, ಬೆಂಕಿ ಕಾಯಿಸುವುದು. ಇದಕ್ಕೆ ಕಾರಣ ಫಸಲು ಹೊಸದಾಗಿ ಮನೆಗೆ ಬಂದಿರುತ್ತದೆ. ಇದರ ಅಹಂಕಾರ ಯಾರಿಗೂ ಇರಬಾರದೆಂದು ಬೆಂಕಿಯನ್ನು ಹಚ್ಚಿ ಅಹಂಕಾರ ಸುಟ್ಟು ಹೋಗಲಿ ಎಂದು ಆಚರಿಸುತ್ತಾರೆ. ಎರಡನೆಯ ದಿನ ಗೋದಾದೇವಿ ಹಬ್ಬ. ಈ ದಿನದಂದು ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂದು ಎಲ್ಲರ ನಂಬಿಕೆ. ಈ ದಿನದಂದು ಹಿರಿಯರನ್ನು ಸ್ಮರಣೆ ಮಾಡುತ್ತಾ ಸಿಹಿ ತಿಂಡಿಗಳನ್ನು ಮಾಡಿ ನೈವೇದ್ಯ ಮಾಡುತ್ತಾರೆ ಮತ್ತು ಬಾಗಿಲಕ್ಕೆ ಸಗಣಿಯಿಂದ ಸಾರಿಸಿ ಹಿಟ್ಟಿನಿಂದ ರಂಗೋಲಿಯನ್ನು ಬಿಡುತ್ತಾರೆ. ಮೂರನೆಯ ದಿನ ಎತ್ತುಗಳ ಹಬ್ಬ. ಎತ್ತುಗಳು ವರ್ಷಗಟ್ಟಲೆ ರೈತನಿಗೆ ದುಡಿದು ದವಸ ಧಾನ್ಯಗಳನ್ನು ಬೆಳೆಯುವುದಕ್ಕೆ ಸಹಾಯ ಮಾಡಿರುತ್ತದೆ. ಆದ್ದರಿಂದ ಅವನನ್ನು ದೇವರಂತೆ ಎಲ್ಲರೂ ಪೂಜಿಸುತ್ತಾರೆ. ಅಂದು ಮೂರನೇ ದಿನದಂದು ಸ್ನಾನ ಮಾಡಿಸಿ ಅವಕ್ಕೆ ಅಲಂಕಾರ ಮಾಡಿ ಎತ್ತಿನ ಸ್ಪರ್ಧೆಯನ್ನು ಮಾಡುತ್ತಾರೆ. ಸಂಕ್ರಾಂತಿ ದಿನದಂದು ಮಹಾಭಾರತದ ಒಂದು ಸನ್ನಿವೇಶವೂ ಅಡಗಿದೆ. ಮಹಾಭಾರತದಲ್ಲಿ ಭೀಷ್ಮರು ತಾವು ಸಾಯುವುದಕ್ಕೆ ಉತ್ತರಾಯಣದ ದಿನ ಅಂದರೆ ಸಂಕ್ರಾಂತಿ ದಿನದಂದು ತಮ್ಮ ಸಾವು ಬಯಸುತ್ತಾರೆ ಮತ್ತು ಅದೇ ದಿನದಂದು ಗಂಗೆ ಭೂಮಿಗೆ ಬಂದಳು ಎಂದು ಎಲ್ಲರ ನಂಬಿಕೆ ಇದೆ. ಮತ್ತು ವಿಷ್ಣು ದೇವರು ಮಂದಾರ ಪರ್ವತದ ಕೆಳಗಿನ ರಾಕ್ಷಸರನ್ನು ಕೊನೆಗೊಳಿಸಿದ್ದು ಇದೇ ದಿನ.
ಸೂರ್ಯದೇವನು ತನ್ನ ಮಗ ಶನಿಯನ್ನು ಭೇಟಿಯಾಗಲು ಇದೇ ದಿನದಂದು ಹೋಗುತ್ತಾನೆ. ಯಾವುದೇ ಶುಭ ಕಾರ್ಯ ಮಾಡಲು ಮಕರ ಸಂಕ್ರಾಂತಿ ಆದ ಮೇಲೆ ಪ್ರಾರಂಭ ಮಾಡುತ್ತಾರೆ. ಈ ಹಬ್ಬವನ್ನು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಆಚರಿಸುತ್ತಾರೆ. ಆದರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀತಿಯ ಹೆಸರಿನಿಂದ ಆಚರಿಸುತ್ತಾರೆ. ಸಂಕ್ರಾಂತಿ ದಿನದಂದು ಎಳ್ಳು, ಶೇಂಗಾ, ಕೊಬ್ಬರಿ, ಬೆಲ್ಲ ಇವುಗಳನ್ನು ನಮಗೆ ಶಾಖವನ್ನು ಕೊಡುತ್ತವೆ. ವೈಜ್ಞಾನಿಕವಾಗಿ ದೇಹವು ಚಳಿಗಾಲದಲ್ಲಿ ಎಣ್ಣೆ ಅಂಶ ಕಳೆದುಕೊಂಡಿರುತ್ತದೆ. ಆದ್ದರಿಂದ ಇವುಗಳನ್ನೆಲ್ಲ ಸೇವಿಸುತ್ತೇವೆ. ಸಂಕ್ರಾಂತಿ ದಿನದಂದು ಜ್ಞಾನದ ಸಂಕೇತವಾಗಿ ಗಂಗೆಯಲ್ಲಿ ಸ್ನಾನ ಮಾಡಿ ಸೂರ್ಯದೇವನನ್ನು ಪೂಜಿಸುತ್ತಾರೆ.